ಮುತುವರ್ಜಿ ಕಾಳಜಿ ಪ್ರಥಮ ವರ್ಷದಿಂದನೂ ಕೂಡ ಅವರು ಬಹಳ ಈ ಮಠದ ಮೇಲೆ ಮಠದ ಪರಮ ಭಕ್ತರು. ನಾವು ಊರವರಿದ್ದರೂ ಕೂಡ ನಮ್ಕಿನ ಹೆಚ್ಚಿನ ಒಂದು ಸೇವೆ ಮಾಡಿದಂಥವರು ಲಾಲಯ್ಯ ಗುತ್ತೇದಾರರು ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ ಬಂಧುಗಳೇ. ಇವತ್ತು ಮನುಕುಲದ ಉದ್ಧಾರಕ್ಕಾಗಿ ಈಗಾಗಲೇ ಬಹಳಷ್ಟು ಮುತ್ಯವರ ಬಗ್ಗೆ, ಇವ್ರ ಹೆಸರೇನಪ್ಪ? ವೈಜನಾಥ್ ಸರ್ ಝಳಕಿ ಅವರು, ಆಮೇಲೆ ನಮ್ಮ ಸಂಜು ಹುಡುಗ ಬಹಳಷ್ಟು ವಿಸ್ತಾರವಾಗಿ ಸಾಕಷ್ಟು ಪವಾಡಗಳನ್ನು ಮಾಡಿರ್ತಕ್ಕಂಥದ್ದನ್ನು ಹೇಳಿದ್ದಾರೆ. ನಾನು ಇಷ್ಟೇ ಹೇಳ್ತೇನೆ, ಹವಾ ಮಲ್ಲಿನಾಥರು ಎಲ್ಲಿ ಎಲ್ಲಿ ಇರ್ತಾರೆ ಅಂದರೆ ಅಲ್ಲಿ ಹವಾ ಇದ್ದಂಗೆ ಜನ ಅವ್ರ ಜೊತೆಗೆ ಇರ್ತಾರೆ. ಅಷ್ಟು ಭಕ್ತಾದಿಗಳನ್ನು ಹೊಂದಿರತಕ್ಕಂಥವ್ರು. ಒಂದೇ ಒಂದೇ ತಾಲೂಕಲ್ಲ, ಒಂದೇ ಜಿಲ್ಲಾ ಅಲ್ಲ, ಇಡೀ ಕರ್ನಾಟಕ ತುಂಬ ಅಷ್ಟೇ ಅಲ್ಲ, ಭಾರತ ದೇಶದಲ್ಲಿ ತಿರುಗಾಡಿದ್ರು ಕೂಡ ಅವರಿಗೆ ಸಾಕಷ್ಟು ಒಂದು ಜನರ ಭಕ್ತರ, ಯಾಕಂದ್ರೆ ಎಲ್ಲ ಬಹಳ ಪರೀಕ್ಷೆ ಮಾಡಿ ನಡೀತಾರೆ ಈ ಕಾಲದಲ್ಲಿ. ಸ್ವಾಮಿಗಳಿಗೂ ಪರೀಕ್ಷೆ ಮಾಡ್ತಾರೆ, ಸಂತರಿಗೂ ಪರೀಕ್ಷೆ ಮಾಡೋಂಥ ಕಾಲ ಇದು. ಅದರಲ್ಲಿ ವಿಶೇಷವಾಗಿ ಅವರ ಪವಾಡಗಳನ್ನು ಕಂಡು, ಅವರಲ್ಲಿ ಇರ್ತಕ್ಕಂಥ ಸರಳ ಸಜ್ಜನ ಗುಣಗಳನ್ನು ಕಂಡು ಇವತ್ತು ಭಕ್ತಾದಿಗಳು ಅವರಿಗೆ ಭಕ್ತಿಪೂರ್ವಕವಾಗಿ ನಮಿಸ್ತಾ ಇರ್ತಾರೆ. ಅದೇ ರೀತಿಯಾಗಿ ಹವಾ ಮಲ್ಲಿನಾಥ್ ಅವರು ನನಗೆ ಬಹಳ ಸಂತೋಷ ಆಗ್ತದೆ. ನಮ್ಮ ಭಾಗದಲ್ಲಿನೂ ಕೂಡ ನಮ್ಮ ಭಕ್ತಾದಿಗಳು ನಮ್ಮ ಜನರಿಗೆ ನಮ್ಮ ಭಾಗದಲ್ಲಿ ಒಳ್ಳೆಯ ಮಳೆ ಬೆಳೆಯಾಗಿ ಬಡ ರೈತರಿಗೆ ಅನುಕೂಲ ಆಗಲಿ, ಆಮೇಲೆ ಬಡ ರೈತರಿಗೆ ರೋಗ ರುಜಿನ ಬರಲಾರಂಥ ರೀತಿಯಲ್ಲಿ ಅವರು ದಯ ಪಾಲಿಸಬೇಕು ಮತ್ತು ಅವರು ಆಶೀರ್ವಾದ ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ನಮ್ಮ ಭಾಗದ ಎಲ್ಲ ಜನರ ಕಡೆಯಿಂದ ಅವರಿಗೆ ದೈನ್ಯತೆಯಿಂದ ಅವರನ್ನು ಬಹಳ ಭಕ್ತಿಪೂರ್ವಕವಾಗಿ ನಮಸ್ಕಾರಗಳನ್ನು ಮಾಡಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.